ನಮಸ್ಕಾರ ಎಲ್ಲರಿಗೂ, ಸಖತ್ ಸಂತು ಚಾನಲ್ಗೆ ಸ್ವಾಗತ. ನಿಮ್ಗೆಲ್ಲರಿಗೂ ಕಿರು ಪರಿಚಿತನಾಗಿರುವ ಗಿಲ್ಲಿ ನಟ ಆ ನೋಡಕ್ಕೆ ತುಂಬಾ ಕಾಮಿಡಿ ಸ್ಟಾರ್ ತರ ಕಾಣಿಸಿ ಎಲ್ಲರಿಗೂ ನಗ್ಸಿದ್ರು ಕೂಡ ಅವನ ಹಿಂದೆ ಕೂಡ ಒಂದು ಕಟು ಸತ್ಯ ಹಿಂದೆ ಇದೆ. ಗಿಲ್ಲಿ ನಟ ಬೆಂಗಳೂರಿಗೆ ಬಂದಾಗ ಕೆಲಸ ಹುಡ್ಕೊಂಡು ಯಾವುದೇ ರೀತಿ ಕೆಲಸ ಸಿಕ್ಕಿರ್ಲಿಲ್ವಂತೆ. ಯೋಗರಾಜ್ ಭಟ್ ಅವ್ರಿಗೆ ನಾನು ಕೆಲಸ ಮಾಡ್ತೀನಿ ಅಂದ್ರು, ಕೆಲಸ ಇದ್ರೆ ಹೇಳಿ ಸರ್ ಅಂತ ಹೇಳಿದಾಗ, ಅಂದ್ರೆ ಚಾನ್ಸ್ ಕೇಳ್ಕೊಂಡು ಹೋದಾಗ ಯೋಗರಾಜ್ ಭಟ್ರು ಅವಾಗ ಗಿಲ್ಲಿ ನಟನ್ಗೆ ಒಂದು ಕಾಮಿಡಿ ಪ್ರೋಗ್ರಾಮ್ ಇದೆ ಅಲ್ಲಿ ಬರ್ತೀಯಾ ಅಂತ ಹೇಳಿದಾಗ್ಲೇ ನಿಮ್ಮೆಲ್ಲರಿಗೂ ಟಿವಿಲಿ ಬರೋಕೆ ಶುರು ಆಗಿದ್ದೆ ಗಿಲ್ಲಿ ನಟ. ಇದು ನಿಮ್ಗೆ ಗೊತ್ತಿತ್ತ ಸ್ನೇಹಿತರೆ? ಅದೇ ಗಿಲ್ಲಿ ನಟ ಬೆಂಗಳೂರಿಗೆ ಕೆಲಸ ಹುಡ್ಕೊಂಡ್ ಬಂದಾಗ ತುಂಬಾ ಕಷ್ಟಪಟ್ಟು ಎಲ್ಲೂ ಕೆಲಸ ಸಿಗ್ದಲೆ ಅಲಿತಾ ಇದ್ದ ಕೂಡ ಅದೇ ಆ, ನಿಮ್ಗೆ ಮನೆ ಕೂಡ ಬೆಂಗಳೂರಲ್ಲಿ ಮಾಡ್ಕೊಳ್ತಾನೆ ಗಿಲ್ಲಿ ನಟ. ಅವಾಗ ಒಂದು ಚಿಕ್ಕ ಮನೆ, ಒಂದು ಆ ಬೆಡ್ರೂಮ್ ಕೂಡ ಇರೋಲ್ಲ, ಒಂದು ಚಿಕ್ಕ ಹಾಲ್ ಬಿಟ್ರೆ ಒಂದು ಟಾಯ್ಲೆಟ್ ಅಷ್ಟೇ. ಒಂದು ಬೆಂಗಳೂರಿನ ಒಂದು ಸ್ಲಮ್ ಪಕ್ಕದಲ್ಲಿರೋ ಏರಿಯಾದಲ್ಲಿ ಒಂದು ಮನೆಯನ್ನ ಮಾಡ್ಕೊಂಡು ಜೀವನವನ್ನು ಸಾಗಿಸ್ಕೊಂಡು ತುಂಬಾ ಕಷ್ಟಪಟ್ಟು ಮೇಲ್ ಬಂದಿರೋ ಹುಡುಗ ಅಂತಾನೆ ನಾನು ಹೇಳ್ತೀನಿ. ಬೆಂಗಳೂರಲ್ಲಿ ಬದುಕೋದು ನಿಮ್ಗೆ ಗೊತ್ತಿರೋ ಹಾಗೆ ಊ- ಊರಿಂದ ಬಂದಿರೋ ಹುಡುಗರಿಗೆ ತುಂಬಾನೇ ಕಷ್ಟ. ಅವರಪ್ಪ ವ್ಯವಸಾಯ ಮಾಡ್ತಾ ಇದ್ರು ಊರಲ್ಲಿ. ನಿಮ್ಗೆ ಗೊತ್ತಿರೋ ಹಾಗೆ ಆ ಮಂಡ್ಯ ಸೈಡಿನ ಹುಡುಗ ಗಿಲ್ಲಿ ನಟ ಕುರಿ ದನ ಎಮ್ಮೆ ಮೇಯಿಸ್ಕೊಂಡು ಜೀವನ ಸಾಗಿಸ್ತಾ ಇದ್ರು. ಅಮ್ಮ ಬಂದ್ಬಿಟ್ಟು ಆ ಹೌಸ್ ವೈಫ್ ಆಗಿದ್ರು. ಅವ್ರ ಅಮ್ಮನ ಹೆಸರು ಸವಿತಾ ಅಂತ. ಅವರು ಕೂಡ ಅವರ ಮನೆಯಲ್ಲಿ ಆ ಏನಿದ್ದಾರೆ ಹೌಸ್ ವೈಫ್ ಆಗಿ ಕೆಲಸ ಮನೆಯೆಲ್ಲ ನೋಡ್ಕೊಂತಿದ್ರು. ಅವ್ರ ಅಮ್ಮ ಕೂಡ ಕಾಮಿಡಿ ಮಾಡ್ಕೊಂಡು ಆ ಹೇಳ್ತಾರೆ ಏನಂತಂದ್ರೆ, ಮನೇಲಿ ಸ್ವಲ್ಪನೂ ಡಿಸಿಪ್ಲಿನ್ ಇಲ್ಲ ಇವನಿಗೆ, ಹುಡುಗಂಗೆ ಅಪ್ಪ ಹೇಳಿದ ಮಾತು ಒಂದೇ ಕೇಳಲ್ಲ, ಸ್ಕೂಲ್ ಕಾಲೇಜಲ್ಲಿ ಅಟೆನ್ಷನ್ ಇಲ್ಲ, ಲೈಫ್ ಅಲ್ಲಿ ಆಂಬಿಷನ್ ಇಲ್ಲ ಅಂತ ಕೂಡ ಅವ್ನ್ ಅವನದೇ ಸ್ಟೈಲ್ ಗೊತ್ತು ತಾನೆ ಗಿಲ್ಲಿ ನಟನ ಮೂವಿಗಳು ಅಂದ್ರೆ ಚಿಕ್ಕ ಚಿಕ್ಕ ಕಾಮಿಡಿ ವಿಡಿಯೋಗಳು ಮಾಡ್ತಾರಲ್ಲ ಆ ತರ ಮಾತಾಡಿರೋದು. ಒಂದು ದಿನ ಒಂದು ಕಾಲ್ ಬರುತ್ತಂತೆ. ಅದೇ ಯೋಗರಾಜ್ ಭಟ್ ಅವರ ಆಫೀಸಿಗೆ ಹೋದಾಗ ಒಂದು ಕಾಲ್ ಬರುತ್ತೆ, ಯೋಗರಾಜ್ ಭಟ್ ಅವ್ರ ಅವರಿಂದನೇ ಕಾಲ್ ಬರುತ್ತಂತೆ. ಆ ಕಾರಣಕ್ಕೋಸ್ಕರ ಅವ್ನು ಹುಡ್ಕೊಂಡು ಹೋದಾಗ ಅವ್ರು ಹೇಳಿದ್ರು, ಕಾಮಿಡಿ ಮಾಡ್ತೀಯನಪ್ಪ, ನಿನ್ನೆಲ್ಲ ವಿಡಿಯೋಗಳು ನೋಡಿದೀನಿ ಸರ್, ಕಾಮಿಡಿ ಸ್ಟೇಜ್ ಅಲ್ಲಿ ಮಾಡಕ್ಕೆ ಮನ್ಸಿಲ್ಲ ಸರ್, ಆದ್ರೆ ನಮ್ಗೆ ಧೈರ್ಯ ಕೂಡ ಇಲ್ಲ ಅಂತ ಹೇಳಿದಾಗ, ಬಾ ನಮ್ಮೊಟ್ಟಿಗೆ ನಗ್ಸು, ನಾನ್ ನೋಡ್ಕೊಂತೀನಿ. ರಿಯಲ್ ಸ್ಟೇಜ್ ಶುರು ಆಯ್ತು. ಅವಾಗ ನಿಮ್ಗೆ ಗೊತ್ತಿರೋ ಹಾಗೆ ಟಿವಿಲ್ ಕೂಡ ಬರಕ್ ಶುರು ಆಗ್ತಾನೆ. ಹಾಗೂ ಬೇರೆ ಯಾರು ಟ್ರೈ ಮಾಡೋದನ್ನು ಒಂದು ಗಿಲ್ಲಿ ನಟ ಟ್ರೈ ಮಾಡಿದ್ದು ಅದನ್ನ ಪ್ರಾಪರ್ಟಿ ಕಾಮಿಡಿ ಅಂತ ಹೇಳ್ತಾರೆ. ಒಂದೇ ಒಂದೇ ಟೇಕ್ ಅಲ್ಲಿ ಒಂದೇ ಟೇಕ್ ನಟ ಅಂತ ಕೂಡ ಹೆಸರು ಮಾಡ್ಕೊಂತಾನೆ. ಹಿಂದಿ ತಮಿಳು ಶೋಗಳಲ್ಲಿ ಪ್ರಾಪರ್ಟಿ ಕಾಮಿಡಿ ಇದ್ರು, ಆದ್ರೆ ಕನ್ನಡದಲ್ಲಿ ಯಾರು ಟ್ರೈ ಮಾಡಿರ್ಲಿಲ್ಲ. ಆ ಅದೇ ರೀತಿ ಕೂಡ ಗಿಲ್ಲಿ ನಟನೆ ಫಸ್ಟ್ ಆಗಿ ಈ ಪೈರು ಕನ್ನಡಿಗರದೇ ಅಂತ ಕೂಡ ಮಾತಾಡ್ತಾನೆ. ಅಮ್ಮನಿಗೆ ಕೊಟ್ಟ ಮೊದಲ ಪ್ರಾಪರ್ಟಿ ಅಂಪೈರು ವರ್ಕ್ ಆಯ್ತು ಇಲ್ವೋ ಗೊತ್ತಿಲ್ಲ, ಆದ್ರೆ ನಮ್ಮ ಹರ್ಷಿನ ತುಂಬಾ ತುಳಿದ್ರು, ಮನೇಲಿ ತುಂಬಾ ಯೋಚನೆ ಮಾಡಿದ್ರು, ತಲೆ ಕೆಡ್ಸ್ಕೊಂಡ್ರು ಅಂತ ಕೂಡ ಹೇಳೇನೆ. ಒಂದು ಟಿವಿಲಿ ಚಾನ್ಸ್ ಸಿಗುತ್ತೆ. ಇವಾಗ ಬಿಗ್ ಬಾಸ್ ಶೋ ಕೂಡ ಬಂದಿದ್ದಾರೆ. ಬಿಗ್ ಬಾಸ್ ಶೋ ಅಲ್ಲಿ ವೀರಪ್ಪನ್ ಕೂಡ ಆಗಿದ್ದಾರೆ. ವೀರಪ್ಪನ್ ಆಗಿ ಇವಾಗ ವೀರಪ್ಪನ್ ತರ ಕಾಣಿಸ್ತೇನೆ, ರಾಜ ಹುಲಿ ತರ ಹಾಗೂ ಆ ಕೆಂಪೇಗೌಡ ಮೂವಿಲಿ ಸುದೀಪ್ ಅವ್ರದ್ದು ಏನಿದೆಯಲ್ಲ ಆ ಆ ತರ ಟ್ರೈ ಮಾಡಕ್ ಹೋಗಿ ಇವಾಗ ಒಳ್ಳೆ ನೋಡಕ್ ವೀರಪ್ಪನ್ ತರ ಕಾಣಿಸ್ತೀನಿ. ಅಂದ್ರೆ ಸ್ಟ್ರಗಲ್ ಸ್ಟ್ರಗಲ್ ಎಲ್ಲಾರ್ದು ಇರುತ್ತೆ. ಸ್ಟ್ರಗಲ್ ಇಂದ ಹೊರಗ್ ಬಂದ್ರೇನೆ ಹೊಸ ಲೈಫ್ ಅಲ್ಲಿ ಶುಗರು ಫಿಗರ್ ಎಲ್ಲ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಷ್ಟ ಪಟ್ಕೊಂಡು ನೀವು ಕೂಡ ಮೇಲ್ ಬನ್ನಿ. ನಿಮ್ಗೆ ಅನ್ಸುತ್ತೆ ಗಿಲ್ಲಿ ನಟನ ಇನ್ಸ್ಪೈರಿಂಗ್ ಸ್ಟೋರಿಯಾಗಿ ನೀವು ತಗೊಳ್ಳಿ. ನಗು ನಿಮ್ಮ ಆಯುಧ, ನಂಬಿಕೆ ನಿಮ್ಮ ಶಕ್ತಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ tata, bye bye. Next video ನಾನು ನಿಮ್ಗೆ ಸಿಗ್ತೀನಿ.